ಈಗ ಆ, ಕೈದಿಗಳು, ರೌಡಿ ಶೀಟರ್ಗಳೆಲ್ಲ ಆರಾಮಾಗಿ ಕೂತ್ಕೊಂಡು ಮಾತಾಡ್ಬೋದು, ಮೀಟ್ ಮಾಡಬಹುದು ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಈ ಚರ್ಚೆ ಕೂಡ ಅಂತ ಹೇಳಿದ್ರೆ ಆ, ಪವಿತ್ರ ಗೌಡ ಅವರು ಕೂಡ ದರ್ಶನ್ ಅವರನ್ನ ಜೈಲೊಳಗಡೆ ಮೀಟ್ ಮಾಡ್ಬೋದು, ಈ ಒಂದು ಅವಕಾಶವನ್ನ ಕೂಡ ಕಲ್ಪಿಸ್ಕೊಡ್ತಾರೆ, ದುಡ್ಡು ಒಂದಿದ್ರೆ ಏನ್ ಬೇಕಾದ್ರೂ ಜೈಲೊಳಗೆ ನಡೆಯುತ್ತೆ ಅಂತ ಅಂತ ಹೇಳಿದ್ರೆ ಡೈಲಿ ಅಲ್ಲಿ ಆ, ಏನು ಪವಿತ್ರ ಗೌಡ ಮತ್ತೆ ದರ್ಶನ್ ಮಾತನಾಡ್ಕೊಳ್ತಿದ್ದಾರೆ ಅಂತ ಅನ್ನುವಂಥದ್ದು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು ಅಂತ?
ಇಲ್ಲ, ಇವಾಗ ಜೈಲು ಹೇಗೆ ಹೆಂಗಿರುತ್ತೆ ಅಂದರೆ ಸಮ್ ಬ್ಯಾರಕ್ಸ್ ಇರುತ್ತೆ, one two three four five barracks ಇದೆ. ಡಿಪೆಂಡ್ಸ್ ಅಪಾನ್ the ಅವ್ರದ್ದು ಏನು ನೇಚರ್ ಆಫ್ the ಅಫೆನ್ಸ್ಗಳ ಮೇಲೆ ಏನು ಮಾಡ್ತಾರೆ, ಆ ಬ್ಯಾರಕಲ್ಲಿ ಒಬ್ಬೊಬ್ಬರನ್ನ ಇಟ್ಟಿರ್ತಾರೆ. ಸೊ ಅವ್ರಿಗೆ ಮೀಟ್ ಮಾಡುವಂಥ ಒಂದು ಸಂದರ್ಭ ಯಾವಾಗ ಬರುತ್ತೆ, ಐದರ್ ಒಂದು ಕಾಮನ್ ಪ್ರೇಯರ್ ಇರ್ತದೆ, ಪ್ರೇಯರ್ ಹಾಲ್ ಅಂತ ಇರುತ್ತೆ. ಪ್ರೇಯರ್ಗೆ ಸೇರುವಂಥ ಸಂದರ್ಭದಲ್ಲಿ ಎಲ್ಲರೂ ಎಲ್ಲರೂ ಗ್ಯಾದರ್ ಆಗ್ತಾರೆ. ಗ್ಯಾದರ್ ಆಗುವಂಥ ಸಂದರ್ಭದಲ್ಲಿ ಅವ್ರು ಮಾತಾಡ್ತಾರೆ. That is a quite obvious. Then ಅದು ಬಿಟ್ಟರೆ ಇನ್ನು ಊಟಕ್ಕೆ ಹೋಗ್ತಾರೆ, ಕ್ಯೂ ಸಿಸ್ಟಮ್ ಇರ್ತದೆ. ಊಟಕ್ಕೆ ಹೋದಂಥ ಸಂದರ್ಭದಲ್ಲೂ ಅವರು ಎಲ್ಲರೂ ಎಲ್ಲಿರುವಂಥ ಸಹಪಾಠಿಗಳಿರ್ಬೋದು, ಅಲ್ಲಿ ಪ್ರಿಸನರ್ಸ್, ಕೋ ಅಕ್ಯೂಸ್ಗಳಿರ್ಬೋದು, ಪ್ರಿಸನರ್ಸ್ ಇರ್ಬೋದು, ಯಾರ್ಯಾರು ಇದ್ದಾರೆ ಅವರೆಲ್ಲ ಬಂದು ನ್ಯಾಚುರಲ್ ಆಗಿ ಎಲ್ಲ ಮಾತಾಡ್ಕೊಳ್ತಾರೆ. ಹಂಗಾಗಿ ಯಾರು ಮಾತಾಡಲೇಬಾರ್ದು ಆ ಥರ ಯಾವುದೇ ರೆಸ್ಟ್ರಿಕ್ಷನ್ಸ್ ಆಗಲಿ ಏನೂ ಇಲ್ಲ, ಡೆಫಿನೆಟ್ಲಿ ಇಲ್ಲ. ಆಮೇಲೆ ಮೋರ್ ಓವರ್ ಇವಾಗ ಇಲ್ಲಿ ಏನೇ ದರ್ಶನ್ ಅವರು ಅವ್ರು ನಾಗ ಯಾರು ಅವ್ರಿಗೆ ಗೊತ್ತೋ ಗೊತ್ತಿಲ್ವೋ ಅದು ಗೊತ್ತಿಲ್ಲ. ಅವರು ಈಗ ಹೋಗ್ತಾರೆ, ಯಾರೋ ಇನ್ನೊಬ್ರು ಬಂದು ಮಾತಾಡ್ಸ್ತಾರೆ, ಅವ್ರ ಜೊತೆ ಮಾತಾಡ್ತಾ ಇರ್ತಾರೆ. ಅವ್ರು ಗೊತ್ತಿರೋರು ಅವ್ರಿಗೂ ಗೊತ್ತಿರಬೇಕಲ್ಲ, ಹೌದು ಇವನು ನಾಗ ಇದ್ದಾನೆ, ಇವನು ಇವ್ರಿದ್ದಾರೆ, ಇವನು ನಟೋರಿಯಸ್ ರೌಡಿ ಇದ್ದಾನೆ ಅಂತ. ಅವ್ರು ದರ್ಶನ್ಗೆ ಗೊತ್ತುಂಟೋ ಗೊತ್ತು ಗೊತ್ತಿದ್ದು ಕೂತ್ಕೊಂಡ್ರು ಗೊತ್ತಿಲ್ದೇ ಕೂತ್ಕೊಂಡ್ರು that has to B, ಅದು ಇನ್ನೂ ನೋಡಬೇಕದು, ಅದು ನೋಡಾದ್ಮೇಲೆ ಗೊತ್ತಾಗತ್ತೆ.
ಸೊ ಸರ್, ಇನ್ನು ಮೊ-
ಇನ್ನು ಇವ್ರದ್ದು ವಿಷಯ ಬಂದು ಪವಿತ್ರ ಅವ್ರ ವಿಷಯ ಬಂದು ಏನಾಗುತ್ತೆ, ಇವ್ರದ್ದೇ ಬೇರೆ ಇರ್ತದೆ. ಇವನ್ ಲೇಡೀಸ್ಗಳ್ದು ಏನಿರ್ತದೆ ಅದು ಸಪ್ರೇಟ್ ಬ್ಯಾರಕ್ ಇರ್ತದೆ. ಹಂಗಾಗಿ ಇಬ್ಬರೂ ಬಂದು ಪರ್ಸ್ನಲ್ ಮಾತಾಡುವಂಥದ್ದು, ಇಲ್ಲಿಂದ ಅವರು ಲೇಡೀಸ್ ಅವರೆಲ್ಲ ಇಲ್ಲಿಗೆ ಬರುವಂಥದ್ದು ಯಾವುದೇ ಸಂದರ್ಭದಲ್ಲಿ ಬರೋದಿಲ್ಲ as per I am concern. ಅದಕ್ಕೆ ಅವ್ರಿಗೆ ಲೇಡೀಸ್ಗೆ ಅಂತಲೇ ಸಪ್ರೇಟ್ ಇರೋದ್ರಿಂದ ಬರಲ್ಲ ಅದು ಕ್ವಶನ್ಸ್.
ಓಕೆ, ಸೊ ಸರ್, ಇನ್ನು ಪವಿತ್ರ ಗೌಡ ವಿ- ಅವರ ವಿಚಾರ ಹಾಗೆಯೇ ದರ್ಶನ್ ಅವರ ವಿಚಾರವನ್ನ ನೋಡೋದಾದ್ರೆ ಇಬ್ಬರಲ್ಲಿ ಪ್ರಮುಖವಾಗಿ ಈಗ ಚರ್ಚೆ ಆಗ್ತಿರುವಂಥದ್ದು ಬೇಲ್ ಯಾವಾಗ ಸಿಗುತ್ತೆ. ಈಗ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿದೆ ಕೇಸು, ಸೊ ಬೇಲ್ ಯಾವಾಗ ಸಿಗುತ್ತೆ? ಆ, ಪವಿತ್ರ ಗೌಡ ಅವರಿಗೆ ಫಸ್ಟ್ ಬೇಲ್ ಸಿಗುತ್ತಾ ಅಥವಾ ದರ್ಶನ್ ಅವರಿಗೆ ಮೊದಲು ಬೇಲ್ ಸಿಗುತ್ತಾ, ಹೇಗೆ ಅಂತ?
ಇಲ್ಲ, ಈಗ ಅದು ನಾವು ಹೇಳೋಕ್ಕಾಗಲ್ಲ. ಏನಿದೆ ಇವಾಗ ಏನು ಬೇಲ್ ಅಪ್ಲಿಕೇಶನ್ ಇವತ್ತು ಪವಿತ್ರ ಗೌಡ ಅವ್ರದ್ದೇನೋ ನಮ್ಮ ಸಹಪಾಠಿ ಹಾಕಿದ್ದಾರೆ, that is ಆರ್ಗ್ಯುಮೆಂಟಲ್ಲಿದೆ, ಅಬ್ಜೆಕ್ಷನ್ಸ್ ಮತ್ತು ಆರ್ಗ್ಯುಮೆಂಟಲ್ ಸ್ಟೇಜಲ್ಲಿದೆ. ಸೊ ಬೇಲ್ ಯಾರಿಗೆ ಸಿಗುತ್ತೆ ಅಂತ ಕೋ ಇದಿಲ್ಲ, it depends upon the judge. Even ಅದಕ್ಕೆ ಏನಾದ್ರು ಜುಡಿಷಿಯರಿ ಇದೆ, ಜುಡಿಷಿಯರಿ ಏನು ನಾವುಗಳು ಏನು ಮಾಡ್ಬೋದು, ಇಲ್ಲ ಬೇರೆ ಯಾರೇ ಸೀನಿಯರ್ಸ್ ಇದಾದರೂ they will address the arguments. Arguments ಆಗುತ್ತೆ, ಆರ್ಗ್ಯುಮೆಂಟ್ಸ್ ಆಗಿ ಏನಿದೆ, ಏನು ನೇಚರ್ ಆಫ್ the offence ಏನಿದೆ, ಗ್ರೀವಿಯನ್ಸ್ ಏನಿದೆ, ಅದೆಲ್ಲ ನೋಡಿ ಈವನ್ ಜಡ್ಜ್ ಇರ್ತಾರೆ, ಅದಕ್ಕೆ ಅದೊಂದು ಸುಡುವ ಜಡ್ಜ್ ಅಂತ ಇರ್ತಾರೆ, ಜಡ್ಜು ಅದನ್ನೆಲ್ಲ ಪರಿಶೀಲನೆ ಮಾಡಿ ಒಂದು ಆರ್ಡ್ರ್ ಮಾಡುವಂಥದ್ದು. ಸೊ ನಾವು I can't say ನಾವು ಇವಾಗ ಬಂದು ನಾವು ಕೂತ್ಕೊಂಡು ಇಲ್ಲ ಬೇಲ್ ಕೊಡಲಿ ಕೊಡಿ ಈಗ ಆಗುತ್ತೆ ಅನ್ನೋದು ನಾವು ಹೇಳೋಕ್ಕಾಗಲ್ಲ. ನಮ್ಮ ಕರ್ತವ್ಯ ಏನಿರುತ್ತೆ ಕರ್ತವ್ಯ ಏನಿರುತ್ತೆ ಒಂದು ಕರೆಕ್ಟಾಗಿ ಒಂದು ವಾದ ಮಾಡಬೇಕು, ವಾದ ಮಾಡ್ತೀವಿ.
ಎಷ್ಟು ಅಂದ್ರೆ?
ಅದು depends upon the judge, depend not depends upon the judge, ಅದು ಜಡ್ಜಿಗೆ ಬಿಟ್ಟಿದ್ದು. Then ಅವರು as a discretionary power of the judge they will pass an appropriate orders.